ಪಟ್ಟಣದ ಹಲವು ವಾರ್ಡುಗಳಲ್ಲಿ ಮಳೆರಾಯನು ಆರ್ಭಟ ಮೆರೆದಿದ್ದು, ಧಾರಾಕಾರ ಮಳೆಯಿಂದಾಗಿ ಮನೆಗಳಿಗೆ ಮಳೆನೀರು ನುಗ್ಗಿದೆ. ವಿಶೇಷವಾಗಿ ತಗ್ಗು ಪ್ರದೇಶಗಳಲ್ಲಿ ಪರಿಸ್ಥಿತಿ ಹೆಚ್ಚು ಗಂಭೀರವಾಗಿದೆ. ಸ್ಥಳೀಯರು ಹೇಳುವ ಪ್ರಕಾರ, ಈ ಅವಾಂತರಕ್ಕೆ ಪ್ರಮುಖ ಕಾರಣ ಪಟ್ಟಣದ ಸರಿಯಾದ ರೀತಿಯ ಮೋರಿ ವ್ಯವಸ್ಥೆಯ ಕೊರತೆ ಮತ್ತು ರಾಜಕಾಲುವೆಗಳು ಮುಚ್ಚಿ ಹೋಗಿರುವುದು. ಅನೇಕ ಕಾಲುವೆಗಳು ವರ್ಷಗಳಿಂದ ಶುದ್ಧೀಕರಣವಾಗದೆ ಕಸ ಕುಡ್ಡಿನಿಂದ ತುಂಬಿ ಹೋದ ಪರಿಣಾಮ ಮಳೆನೀರು ಹರಿಯುವ ಮಾರ್ಗವೇ ಮುಚ್ಚಿಬಿಟ್ಟಿದೆ. ಪರಿಣಾಮವಾಗಿ ರಸ್ತೆಗಳಲ್ಲಿ ನೀರು ಜಮಾವಣೆಗೊಂಡು ಹತ್ತಿರದ ಮನೆಗಳೊಳಗೆ ನುಗ್ಗಿ ದೈನಂದಿನ ಜೀವನ ಅಸ್ತವ್ಯಸ್ತಗೊಂಡಿದೆ. ನಾಗರಿಕರು ಆಡಳಿತದ ನಿರ್ಲಕ್ಷ್ಯವನ್ನು ತೀವ್ರವಾಗಿ ಟೀಕಿಸುತ್ತಿದ್ದಾರೆ. ಪ್ರತಿ ಮಳೆಗಾಲದಲ್ಲೂ ಇದೇ ಸಮಸ್ಯೆ ಎದುರಾಗುತ್ತಿದ್ದರೂ ಯಾವುದೇ ಶಾಶ್ವತ ಪರಿಹಾರ ಕೈಗೊಳ್ಳದಿರುವುದರ ವಿರುದ್ಧ ಕಿಡಿಕಾರಿದ್ದಾರೆ. ಮೋರಿ ವ್ಯವಸ್ಥೆ ಮತ್ತು ರಾಜಕಾಲುವೆಗಳ ನಿರ್ವಹಣೆ ಸರಿಯಾಗಿ ಮಾಡಿದರೆ ಈ ದುರಂತ ತಪ್ಪಿಸಬಹುದಿತ್ತು ಎಂಬುದು ಬಹುತೇಕ ನಾಗರಿಕರ ಅಭಿಪ್ರಾಯ. ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಅವನು ಆಟೋ ಒಂದು ನಿಲ್ಸಾಕದ್ನಲ್ಲ ಅಡ್ಡ. ಅಲ್ಲಿ ನೋಡ, ಅಲ್ಲಿ ಗಾಡಿ ಬಿದ್ದೇ ಹೋಯ್ತು ಅಲ್ಲಿ. ಅಲ್ಲಿ ನೋಡ, ಅಲ್ಲಿ
ಇವ್ರು ಹೋಗ ಇದ್ರ ಇನ್ನೇನಾಗುತ್ತೆ?
ಓಡ್ಕೊಂಡು ಹೋಗ್ತಾ ಇದೆ.
బండి ఆడరా పోతుంది.
ಅಲ್ಲಿ ನೋಡಲ್ಲಿ ಸ್ಟಾಲ್ಗಳು, ಅಲ್ಲಿ ನೋಡು, ಇದು ಬಿದ್ದೋಗೈತೆ ರೋಡ್ ಮೇಲೆ.
బండి ఆడ ఇప్పుడు తోసుకొని పోతాను, నీళ్ళు పోతుంది కార్పొరేటర్ ఇది ప్లగ్లు అంతా. అంతవరకు నీళ్ళు లేదా? కాలు గంట అదే.